ಎಲ್ರಿಗೂ ನಮಸ್ಕಾರ. Welcome to Brundavana channel.
ಎಲ್ಲರಿಗೂ ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆಯ ಶುಭಾಶಯಗಳು. ನಾನು ಕೂಡ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸ್ತಾ ಇದ್ದೀನಿ. ಇದು ನನ್ನ ನಾಲ್ಕನೇ ವರ್ಷದ ಜ್ಯೋತಿರ್ಭೀಮೇಶ್ವರ ವ್ರತ. ಮೊದಲನೆಯದಾಗಿ ದೀಪ ಹಚ್ಚಿ ಪೂಜೆ ಮಾಡ್ತಿದ್ದೀನಿ. ನಂತರ ಯಾವುದೇ ವ್ರತ ಅಥವಾ ಪೂಜೆ ಮಾಡೋಕ್ಕೂ ಮೊದಲು ಗಣಪತಿಯ ಪೂಜೆಗೆ ನಮ್ಮ ಹಿಂದೂ ಧರ್ಮದಲ್ಲಿ ತುಂಬ ಪ್ರಾಮುಖ್ಯತೆ ಇದೆ. ಅದಕ್ಕೋಸ್ಕರ ನಾನು ಕೂಡ ಮೊದಲನೇದಾಗಿ ಗಣಪತಿಗೆ ಕುಂಕುಮಾರ್ಚನೆ ಮಾಡಿ ಹೂಗಳನ್ನು ಸಮರ್ಪಿಸಿ ಧೂಪವನ್ನು ತೋರಿಸ್ತಾ ಇದ್ದೀನಿ. ಅದಾದ ನಂತರ ಜೋಡಿ ದೀಪಗಳನ್ನು ಇಟ್ಟು ಶಿವ ಪಾರ್ವತಿಯ ಸ್ವರೂಪದಲ್ಲಿ ಅವರಿಗೆ ಅರ್ಚನೆ ಮಾಡ್ತೀನಿ. ಕುಂಕುಮ ಕುಂಕುಮ ಅರಿಶಿನ ಹೂಗಳನ್ನು ಹಾಕಿ ಪೂಜೆ ಮಾಡ್ತಿದ್ದೀನಿ. ಒಂದು ದೀಪಕ್ಕೆ ಪ್ಲೇನ್ ಅರಿಶಿನ ದಾರನ ಕಟ್ಟಿ, ಮತ್ತೊಂದು ದೀಪಕ್ಕೆ ಅರಿಶಿಣದ ಕೊಂಬನ್ನು ಕಟ್ಟಿರುವ ಅರಿಶಿನ ದಾರವನ್ನು ಕಟ್ಟಿ ಪೂಜೆ ಮಾಡಬೇಕು. ಸೊ ನಾನು ಅದೇ ಥರ ಮಾಡ್ತಾ ಇದ್ದೀನಿ. ಪೂಜೆ ಇವೆರಡು ಶಿವ ಪಾರ್ವತಿಯ ಸ್ವರೂಪ ಆಗಿರೋದ್ರಿಂದ ಇವೆರಡು ಈ ವ್ರತದಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ ವಹಿಸುತ್ತೆ. ಇವೆರಡಕ್ಕೂ ಪೂಜೆ ಮಾಡಿದ ನಂತರ ಲಕ್ಷ್ಮೀ ಸ್ವರೂಪವಾದ ಕಳಸಕ್ಕೂ ಕೂಡ ಅರಿಶಿನ ಕುಂಕುಮ ಹೂಗಳನ್ನು ಸಮರ್ಪಿಸುತ್ತಾ ಪೂಜೆನ ಮುಂದುವರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗೋ ಮತ್ತು ಶಂಕು ಇದೆ. ಸೊ ಅವಕ್ಕೂ ಕೂಡ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ಪೂಜೆ ಮಾಡ್ತಾ ಗಂಧದ ಕಡ್ಡಿಯಲ್ಲಿ ಧೂಪವನ್ನು ಹಾಕ್ತಾ ಇದ್ದೀನಿ. ಇದಾದ ನಂತರ ಪೂಜೆಗೆ ಇಟ್ಟಂತಹ ಬಾಳೆಹಣ್ಣನ್ನು ನೈವೇದ್ಯವಾಗಿ ತೊಟ್ಟನ್ನು ಮುರಿದು ಪೂಜೆಯನ್ನು ಮುಂದುವರಿಸ್ತಿದ್ದೀನಿ. ನಾನು ಹಣ್ಣನ್ನು ನೈವೇದ್ಯವಾಗಿ ಬಳಸಿದ್ದೀನಿ. ತೆಂಗಿನಕಾಯಿ ಕೂಡ ಒಡಿಬೋದು. ಸೊ ಬಾಳೆಹಣ್ಣನ್ನೇ ನಾನು ನೈವೇದ್ಯವಾಗಿ ಸಮರ್ಪಿಸಿದ ಕಾರಣ ತೆಂಗಿನಕಾಯಿಯನ್ನು ಹೋಳು ಮಾಡಲಿಲ್ಲ. ಬಾಳೆಹಣ್ಣಿನ ತೊಟ್ಟೆಲ್ಲ ಮುರಿದ ನಂತರ ನೈವೇದ್ಯ ಮಾಡಿದ ನಂತರ ಗಂಧದ ಕಡ್ಡಿಯಿಂದ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಮನಸ್ಸಲ್ಲೇ ಪ್ರಾರ್ಥನೆಯನ್ನು ಮಾಡ್ತಿದ್ದೀನಿ. ಇದಾದ ನಂತರ ಕರ್ಪೂರದ ಮುಖಾಂತರ ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ. ಮಹಾಮಂಗಳಾರತಿ ಮುಗಿದ ನಂತರ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಮಂಗಳಾರತಿಯನ್ನು ಕೊಟ್ಟು ಈ ಪೂಜೆಯ ಮೊದಲ ಹಂತವನ್ನು ಹಂತವನ್ನು ಮುಗಿಸಿ ಮುಗಿಸ್ತಿದ್ದೀನಿ. ನನ್ನ ಪುಟ್ಟ ಮಗಳು ಕೂಡ ಮಂಗಳಾರತಿಯನ್ನು ಖುಷಿಲಿ ತಗೋತಿದ್ದಾಳೆ. ನನ್ನ ಮಗಳು ಮಂಗಳಾರತಿ ತಗೊಂಡ ನಂತರ ನನ್ನ ಗಂಡನ ಪಾದ ಪೂಜೆ ಸಿದ್ಧತೆಗಳನ್ನ ಮಾಡ್ಕೋತಿದ್ದೀನಿ. ಚಂಬಲ್ ನೀರು, ಒಂದು ತಟ್ಟೆ, ಅರಿಶಿನ ಕುಂಕುಮ, ಅಕ್ಷತೆ, ಬಾಳೆಹಣ್ಣು, ಹೂವು, ಕಂಕಣ ಎಲ್ಲವನ್ನು ತೆಗೆದುಕೊಂಡು ಪೂಜೆಯನ್ನು ಮುಂದುವರಿಸ್ತಾ ಇದ್ದೀನಿ. ಮೊದಲಿಗೆ ಅವ್ರ ಹಣೆಗೆ ಕುಂಕುಮನ ಇಟ್ಟು ನಂತರ ಅವರ ಕೈಗೆ ಕಂಕಣವನ್ನು ಕಟ್ತಾ ಇದ್ದೀನಿ.
ಅವರಿಗೆ ಕಂಕಣವನ್ನು ಕಟ್ಟಿದ ನಂತರ ನನಗೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು, ನನ್ನ ತಾಳಿಗೆ ಅರಿಶಿನ ಕುಂಕುಮನ ಇಟ್ಟು, ನನ್ನ ಕೈಗೂ ಕೂಡ ಕಂಕಣವನ್ನು ಕಟ್ತಿದ್ದಾರೆ. ಈ ಕಂಕಣನ ಜ್ಯೋತಿರ್ದೀಪಗಳ ಮುಂದೆ ಇಟ್ಟು ಪೂಜೆ ಮಾಡಿದ ನಂತರ ಸಂಕಲ್ಪ ಮಾಡಿಕೊಂಡು ದಾರ ಕಟ್ಟಿಸ್ಕೊಳ್ಳುವಂಥದ್ದು. ಈ ದಾರಾನ ವ್ರತದ ದಾರ ಅಂತಲೂ ಕರೀತಾರೆ. ಈ ದಾರಾನ ಕಟ್ಟಿಸ್ಕೊಂಡಿದ ನಂತರನೇ ಪಾದ ಪೂಜೆ ಮಾಡಬೇಕು. ಸೊ ಅದಕ್ಕೋಸ್ಕರ ಫಸ್ಟಿಗೆ ನಮ್ಮ ಯಜಮಾನ್ರ ಕೈಯಲ್ಲಿ ನನ್ನ ಕೈಗೆ ದಾರ ಕಟ್ಟಿಸ್ಕೊತಾ ಇದ್ದೀನಿ. ದಾರ ಕಟ್ಟಿಸ್ಕೊಂಡಿದ ನಂತರ ಅವರ ಪಾದಗಳಿಗೆ ನೀರನ್ನು ಹಾಕಿ ಶುಚಿ ಮಾಡಿ, ಶುಚಿ ಮಾಡಿದ ನಂತರ ತಟ್ಟೆಯಲ್ಲಿರುವಂತಹ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನು ಅವರ ಪಾದಗಳಿಗೆ ಹಚ್ಚಿ, ಮೊದಲಿಗೆ ಅರಿಶಿನ ಕುಂಕುಮನ ಹಚ್ಚಿ, ಅದಾದ ನಂತರ ಅಕ್ಷತೆಯನ್ನು ಕೂಡ ಹಚ್ಚಿ ಹೂವನ್ನು ಸಮರ್ಪಿಸಿ ಪೂಜೆ ಮಾಡುವಂಥದ್ದು. ಆನಂತರ ತಟ್ಟೆಯಲ್ಲಿದ್ದಂತಹ ಬಾಳೆಹಣ್ಣು, ಎಲೆ ಅಡಿಕೆಯನ್ನು ತಟ್ಟೆಯ ಮುಂಬದಿಯಲ್ಲಿ ಇಟ್ಟು ತೊಟ್ಟನ್ನು ಮುರಿದು ಗಂಧದ ಕಡ್ಡಿಯನ್ನು ಹಚ್ಚಿಕೊಂಡು ಪಾದಗಳಿಗೆ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಕರ್ಪೂರ ತಗೊಂಡು ಮಂಗಳಾರತಿಯನ್ನು ಮಾಡಿ ಪಾದಗಳನ್ನು ಸ್ಪರ್ಶಿಸಿ ಅವರ ಕೈಗೆ ಅಕ್ಷತೆಯನ್ನು ಇಟ್ಟು ಆಶೀರ್ವಾದ ತಗೋತಾ ಇದ್ದೀನಿ. ಆಶೀರ್ವಾದ ಎಲ್ಲ ತಗೊಂಡ ನಂತರ ಒಂದು ತಟ್ಟೆಗೆ ಸುಣ್ಣ ಮತ್ತು ಹಳದಿ ಹಾಕ್ಕೊಂಡು ರತ್ನೀರು ಮಾಡ್ಕೊಂಡು ಅವ್ರಿಗೆ ದೃಷ್ಟಿ ತೆಗಿತಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಇವಾಗ ನಮ್ಮೂರ ಹತ್ರ ಇರೋ ತ್ರಿವೇಣಿ ಸಂಗಮಕ್ಕೆ ಬಂದಿದ್ದೀವಿ. ಇಲ್ಲಿ ಮಹದೇಶ್ವರ, ಸಂಗಮೇಶ್ವರ, ಕಾಮಾಕ್ಷಮ್ಮನ ದೇವಸ್ಥಾನ ಇದೆ. ಸೊ ಇಲ್ಲಿ ಅರ್ಚನೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನೇ ತಪ್ಪಿದ್ರೂ ಕಮೆಂಟ್ ಮುಖಾಂತರ ತಿಳಿಸಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.